ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನನಗೆ ಹಿರಿಯಡ್ಕದ ಹೃದಯ ಭಾಗದಲ್ಲಿರುವಂತಹ ಈ ಬಸ್ ಸ್ಟ್ಯಾಂಡಿನ ಈ ಹೋಟೆಲ್ ಹೋಟೆಲ್ ಸ್ವಾಗತ್ ಎನ್ನುವಂಥದ್ದಕ್ಕೆ ಹೋಗೋಣ. ಸರ್, ನಾನು ಮಾತ್ರ ಮೊದಲ ಸಲ ಬರ್ತಾ ಇರೋದು ಇದಕ್ಕೆ, ಈವರೆಗೆ ಈ ಹೋಟೆಲ್ಗೆ ಹೋಗಿಲ್ಲ. ಆದರೆ ಇಲ್ಲಿಯ ವಿದ್ಯಾರ್ಥಿಗಳಿಗಾಗಿರ್ಬೋದು, ಇಲ್ಲಿನ ಜನರಿಗಾಗಿರ್ಬೋದು, ಈ ಬಸ್ ಸ್ಟ್ಯಾಂಡಿನ ಈ ಹೋಟೆಲ್ ಸ್ವಾಗತ್ ಅಂದ್ರೆ ಬಹಳ ಪ್ರಸಿದ್ಧ ಅಲ್ವಾ ಸರ್?
ಖಂಡಿತ.
ಹಾ ಸರ್, ನಿಮ್ಮ ಈ ಇದ್ರ ಈ ಹೋಟೆಲ್ನ ಜೊತೆಗೆ ನನ್ನ ನೆನಪಿನ ಜೊತೆಗೆ ಅಲ್ಲೊಂದು ಚಾನೋ ಅಥವಾ ಒಂದು ದೋಸೆಯನ್ನೋ ತಿನ್ನೋಣ ಸರ್, ಬನ್ನಿ. ಜೊತೆಗೆ ಈ ಬೇಕರಿ ಆಗಿರ್ಬೋದು ಅಥವಾ ಪಾನ್ ಸ್ಟಾಲ್ ಎಲ್ಲವೂ ಕೂಡ ಮಾಯ ಆಗುತ್ತೆ. ಓ, ಈ ಕಡೆನೂ ದಾರಿ ಇದೆ, ಈ ಕಡೆಯಿಂದನೂ ಇದೆ ಅಲ್ಲ?
ದಾರಿ ಇದೆ, ಆ ಕಡೆಯೂ ದಾರಿ ಇದೆ, ಎರಡು ಕಡೆಯಲ್ಲಿ ಇದೆಯಲ್ಲ, ಸೆಟ್ ಇದೆಯಲ್ಲ.
ಎರಡು ಇಲ್ಲ
ಹಾ, ಇಜ್ಜರಾ? ಅಯ್ಯ,
ನಾವು ಮುಂಚೆ ಇಲ್ಲಿ ಸ್ಟುಡಿಯೋದಲ್ಲಿರುವಾಗ ನಾವು ಬೆಳಗ್ಗೆಯ ತಿಂಡಿ, ಮಧ್ಯಾಹ್ನದ ಊಟ, ಸಂಜೆಯ ಕಾಫಿ ಎಲ್ಲ ಇಲ್ಲಿ. ಮತ್ತು ನಮ್ಗೆ ಅಲ್ಲಿ ಯಾರಾದರೂ ಬಂದರೆ ಅಥವಾ ನಮ್ಮ ಕಸ್ಟಮರ್ ಯಾರಾದರೂ ಬಂದರೆ ಅವರಿಗೆ ಹೆಚ್ಚಾಗಿ ಇಲ್ಲಿಂದಲೇ ನಾವು ಪಾರ್ಸೆಲ್ ಹಿಡ್ಕೊಂಡು ಬಂದೆ. ಒಂದು ಕಿಟಕಿಯಲ್ಲಿ ಒಂದು ಕ್ಲ್ಯಾಪ್ ಹಾಕಿದರೆ ಇವರು ಮೆಲ್ಲ ಇಣ್ತಾರೆ ಬಂದು,
ಅಲ್ಲಿ ನೀವು ಕ್ಲಾಪ್ ಹೊಡೆದ್ರೆ ಇವ್ರು ಇಣುಕೋದಲ್ವಾ?
ಇವರು ಇಣ್ತಾರೆ. ಹಾಗೆ ಅಲ್ಲೇ ಒಂದು ಆರ್ಡ್ರು.
ಅಲ್ಲ, ಈ ರೀತಿಯ ಒಂದು ಸಂಭಾಷಣೆ ಇನ್ನಿಲ್ಲ ಅಲ್ವಾ ಸರ್?
ಮುಂಚೆ ಫೋನ್ ವ್ಯವಸ್ಥೆ ಇರಲಿಲ್ಲ ನಾವು ಇರುವಾಗ ಫಸ್ಟಿಗೆ. ಆವಾಗ ಕ್ಲ್ಯಾಪ್ ಹಾಕಿ ಹೊಡೆದವರನ್ನು ಕರಿತಿದ್ವಿ, ಇವರು ನಮಗೆ ಏನಂತ ಕೇಳಿಕೊಂಡು ಪಾರ್ಸೆಲ್ ತಂದು ಕೊಡ್ತಾ ಇದ್ರು.
ಹಾ ಹಾ ಹಾ. ಸರಿ, ನಿಮ್ಮ ಹೆಸರು?
ಅಶೋಕ.
ನೀವು ಎಷ್ಟು ವರ್ಷದಿಂದ ಈ ಹೋಟೆಲಲ್ಲಿ ಇದ್ದೀರಿ ಸರ್?
ಇದೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯಿತು.
ಏನೆಲ್ಲ ಇದೆ ಸರ್ ಇಲ್ಲಿ?
ಇಲ್ಲಿ ಬೆಳಿಗ್ಗೆ ಉಪ್ಪಿಟ್ಟು ಅವಲಕ್ಕಿ ಸೀರಾ, ಬನ್ಸ್, ಪೂರಿ, ಇಡ್ಲಿ ವಡ, ಮತ್ತು ಪರೋಟ, ಚಪಾತಿ, ಪಲಾವು, ಮತ್ತು ಬಟಾಟಂಬಡೆ, ಗೋಳಿ ಬಜೆ, ಈರುಳ್ಳಿ ಬಜೆ. ಹಾಗೆ ಸಂಜೆ ಹೊತ್ತು ಸಾದಾ ಮಸಾಲೆ, ಪ್ಲೈನ್, ಸೆಟ್ ದೋಸೆ, ಉತ್ತಪ್ಪ.
ಆ, ಮಧ್ಯಾಹ್ನ ಊಟ ಇಲ್ಲ?
ಮಧ್ಯಾಹ್ನ ಊಟ ಉಂಟು.
ಊಟ ಉಂಟು. ಹೋ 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 ಹೋ.
ಹಾಂ, ಊಟ ಉಂಟು. ಹಾಂ, ಮಧ್ಯಾಹ್ನ ಊಟ ಉಂಟು.
ಸರ್, ಈಗ ಇನ್ನು ಕೇವಲ ಏನೇ ಇದ್ರು ಒಂದು ಐದಾರು ದಿನ ಮಾತ್ರ ಈ ಹೋಟೆಲ್ ನಡೆಯುತ್ತೆ ಅಂತ, ನಂತರ ಇದರ ಗುರುತು ಕೂಡ ಸಿಗಲ್ಲ.
ಹೌದು ಹೌದು, ಸಿಕ್ಕಲ್ಲ.
ಸೊ ನೀವು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇರುವ ನೀವು ಅಥವಾ ಇಲ್ಲಿಗೆ ಬರ್ತಾ ಇರುವ ಅದೆಷ್ಟೋ ಜನ, ಸೊ ಏನ್ ಹೇಳ್ತಾರೆ ಸರ್ ಈ ಒಂದು ಅಂದ್ರೆ ಇನ್ ಇಲ್ಲ ಅಲ್ವಾ ಎನ್ನುವುದಕ್ಕೆ ಏನಾದ್ರೂ ನಿಮ್ಮ ಹತ್ರ ಮಾತಾಡ್ತಾರಾ?
ಹೌದೌದು ಹೌದೌದು. ಮಸ್ತ್ ಜನ ನಾವು ಕೆಲ ಕಷ್ಟ, ನಾವು ಇಲ್ಲಿ ಬಂದವರು ನಾವು ಎಲ್ಲಿ ಹೋಗುದು ಇನ್ನು ಅಂತ ಸುಮಾರು ಜನ. ಅಂದರೆ ಮುಂಚೆದು ಹೋಟ್ಲಲ್ಲ, ಮಸ್ತ್ ಜನ ಹಳೆಯವರೆಲ್ಲ ಎಷ್ಟು ಜನ ಬರ್ತಿದ್ದಾರೆ.
ಹಾ ಹಾ. ಈ ಹೋಟೆಲ್ಗೆ ಅಂದಾಜು ಒಂದು ಎಷ್ಟು ವರ್ಷ ಆಗಿರ್ಬೋದು?
ಇದಕ್ಕೊಂದು ಮೂವತ್ತು ಮೂವತ್ತೈದು ವರ್ಷ ಆಗ್ಬೇಕಾ ಅಂದಾಜು.
ಹಾ, ಮೂವತ್ತೈದು ವರ್ಷ.
ಹಾಂ, ಅಂದಾಜು.
ಹಾ ಹಾ. ಎಸ್ ಸರ್, ನಮ್ಗೀಗ ಏನ್ ಕೊಡ್ತೀರಿ, ಏನಿದೆ?
ಎಂತ ಕೂಡ ಮಸಾಲೆ ದೋಸೆ ಉಂಟು, ಸಾದಾ ದೋಸೆ, ಪ್ಲೈನ್ ದೋಸೆ, ಸೆಟ್ ದೋಸೆ.
ನಿಮ್ಗೇನಾಗ್ಬೋದು ಸರ್? ಒಂದು ಕಾಫಿ, ನನಗೊಂದು ಮಸಾಲೆ.
ಹಾಂ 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 ಹಾಂ, ಒಂದು ಮಸಾಲೆ.
ನೋಡು ಸರ್, ಇನ್ನೊಂದು ಒಂದು ವಾರ ಮಾತ್ರ ಅಲ್ಲ, ಇವರ ಒಂದು ಮಸಾಲೆ ಮಾಡೋದನ್ನು ಕೂಡ ನೋಡೋಣ, ಅದನ್ನು ತಿನ್ನೋಣ. ಇನ್ನು ಕೆಲವೇ ಕೆಲವು ದಿನಗಳಿರುವಂತ ಈ ಹೋಟೆಲಿನ ಒಂದು ಮಸಾಲೆ ದೋಸೆ ತಿನ್ನೋಣ ಅಂತ ಅವ್ರು ಮಾಡೋದನ್ನು ಕೂಡ ನೋಡೋಣ.
ಸ್ವಲ್ಪ ಸೈಡಿಗೆ ಆಯಿತು, ಗ್ಯಾಸ್ ಖಾಲಿ ನೋಡಲಿಲ್ಲ ನಾನು.
ಹಾ ಹಾ,
ಈಗ ಈಗ ನಾವು ರನ್ನಿಂಗ್ ಆಗೋದು ಸ್ವಲ್ಪ ಐದು ಗಂಟೆ ಮೇಲೆ ನಮಗೆ.
ಐದು ಗಂಟೆ ಮೇಲೆ. ಹಾ ಹಾ. ಈ ರೀತಿ ಉದ್ದಕ್ಕೆ ಬರುತ್ತಲ್ಲ ಸ್ವಾಗತ್ ಹೋಟೆಲಿನ ಮಸಾಲೆ ದೋಸೆ.
ಹಾಂ, ಸ್ವಾಗತ. ಹೋಗ್ತಿತ್ತು, ಈಗ ಹೋಗುದಿಲ್ಲ.
ಹಾ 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 ಹಾ
ಈಗೆಲ್ಲ ಸಾಯಂಕಾಲ ಹೊತ್ತಿಗೆಲ್ಲ ಫಾಸ್ಟ್ ಫುಡ್ಡು
ಹಾ ಹಾ, ಈ ರೀತಿಯಾಗಿ ರೋಸ್ಟು, ಕೆಂಪು ಮಸಾಲೆ.
ಈ ಥರ.
ಹಾ
ಆಯ್ತು, ನಮ್ಮದು ಪ್ರಿಪೇರ್ ಮಾಡಿ ಬರ್ತೇವೆ.
ಹಾ.
ಹಿರಿಯಡ್ಕದ ಸ್ವಾಗತ ಹೋಟೆಲಿನ ಈ ಮಸಾಲೆ ದೋಸೆಯನ್ನ ತಿನ್ನುತ್ತಾ ಇಲ್ಲೊಬ್ರು ಹಿರಿಯರಿದ್ದಾರೆ, ಎಂಬತ್ತ ಏಳು ವರ್ಷದವರು. ಸೊ ಅವರು ಇಲ್ಲಿ ಪ್ರತಿದಿನ ಮಧ್ಯಾಹ್ನ ನಂತರ ಒಂದು ಪತ್ರಿಕೆಯನ್ನು ಓದ್ಲಿಕ್ಕೆ ಬರುವವರು. ಸೊ ಹಿರಿಯಡ್ಕದ ಕತೆಗಳನ್ನ ಕೇಳೋಣ, ಜೊತೆಗೆ ಈ ಹೋಟೆಲಿನ ಕಥೆಯನ್ನ ಕೇಳೋಣ. ಯಾಕಂದ್ರೆ ಒಂದು ವಾರದ ನಂತರ ಪತ್ರಿಕೆ ಓದ್ಲಿಕ್ಕೆ ಅವರಿಗೆ ಈ ಜಾಗ ಇರೋದೇ ಇಲ್ಲ.
ಹೋಟೆಲ್ ಅಂದರೆ ಇದು ಮೊದಲು ಪಂಚಾಯತ್ ಕೋರ್ಟ್ ಆಗಿ ಇತ್ತು ಬ್ರಿಟಿಷರ ಕಾಲದಲ್ಲಿ.
ಹಾ,
ಪಟೇಲರು ಈ ಜಾಗದಲ್ಲಿ ಬಂದು ಕೂತ್ಕೊಳ್ಳುದು, ಪಂಚಾಯತ್ಗೆ ಮಾಡಿ ರಾಜ್ಯ ಪಂಚಾಯತ್.
ಓಹೋ ಹೋ, ಯಾವ್ದು ಈ ಜಾಗದಲ್ಲಿ?
ಹಾಂ, ಇದೆ, ಅದು ಜೈಲು. ಅದು ಆ ಕೋಣೆ ಉಂಟಲ್ಲ, ಜೈಲು.
ಓ, ಇದು
ಹಾಂ, ಅದು ಕಿಟಕಿ ಮೇಲೆ, ಈಗ ಕಿಟಕಿ ನೋಡಿ, ಅಲ್ಲಿ ಕಿಟಕಿ ಮೇಲೆ ಇದೆ ನೋಡಿ.
ಹಾ, ನಾವೀಗ ಏನು ಮಸಾಲೆ ದೋಸೆ ಮಾಡಿಕೊಂಡು ತಂದ್ವಿ, ಅದು ಜೈಲಾಗಿತ್ತು, ಬ್ರಿಟಿಷರ ಕಾಲದ ಜೈಲು.
ಮೊದಲು, ಈಗಲ್ಲ, ಸ್ವಾತಂತ್ರ್ಯ ಬರುವ ಮೊದಲು ಪಟೇಲರು ಅಲ್ಲಿ ಕೂತ್ಕೊಳ್ತಾರೆ ಪಂಚಾಯತ್, ರಾಜ್ಯ ಪಂಚಾಯತ್ಗೆ ಮಾಡಿ.
ಓಹೋ ಹೋ ಹೋ ಹೋ, ಅಲ್ಲಿ ಹೊರಗೆನಾ?
ಇಲ್ಲಿ ಇಲ್ಲಿ ಬೈ ಇದಿಲ್ಲ ಬಂದೆ, ಇದು
ಹಾ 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 ಹಾ
ಈ ಬಾಗಿಲು ಇರಲಿಲ್ಲ.
ನಂತರ ತೆಗೆದದ್ದು ಓಪನ್. ಇದು ಕಿಟಕಿ ಎಲ್ಲ ನಂತರ ಇಟ್ಟದ್ದು.
ಹಾ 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 ಹಾ.
ಸ್ವತಂತ್ರ ಸಿಕ್ಕಿದ ಮೇಲೆ ಇಲ್ಲೊಂದು ಆಸ್ಪತ್ರೆ ಆಯಿತು.
ಓ, ಜೈಲು ಇದ್ದದ್ದು ಅಂದ್ರೆ ಜೈಲು ಅಂತಲ್ಲ, ಅಂದ್ರೆ ಇದು ಏನಾಗಿತ್ತು ಅಂತ ಹೇಳಿದ್ರೆ ನೀವು
ಆಸ್ಪತ್ರೆ
ಪಟೇಲ್
ಆ ಪಟೇಲ್ರ ಒಂದು ಹಾ
ಪಟೇಲ್ರ, ಆವಾಗ ಪಟೇಲ್ರು ಅದು ಪಂಚಾಯತ್, ಈಗಿನದ್ದಲ್ಲ.
ನ್ಯಾಯ ತೀರ್ಮಾನ ಆಗುವ.
ಹಾ ಪಟೇಲ್ರ ಒಂದು ಕಚೇರಿ ಆಗಿತ್ತು, ನ್ಯಾಯ ತೀರ್ಮಾನ ಆಗುವಂತ ಒಂದು ಕಟ್ಟೆ ತರ ಆಗಿತ್ತು.
ಹೌದು
ಸ್ವಾತಂತ್ರ್ಯ ಬಂದ ನಂತರ ಇದು ಆಸ್ಪತ್ರೆ ಆಯ್ತು ಅಲ್ವಾ?
ಹೌದು. ಸ್ವಾತಂತ್ರ್ಯ ಹೋದ್ಮೇಲೆ ಇಲ್ಲೊಂದು ಆಸ್ಪತ್ರೆ, ಒಂದು ಸರ್ಕಾರಿ ಆಸ್ಪತ್ರೆ ಆಯಿತು.
ಹಾ ಹಾ ಹಾ
ಪ್ರಥಮ ಇಲ್ಲಿ ಓಪನ್, ಮಧ್ಯೆ ಅಲ್ಲಿ ಹೋಗಿದ್ದು, ಈಗ ಅಲ್ಲಿ ಉಂಟಲ್ಲ, ನಂತರ ಅಲ್ಲಿ ಹೋಗಿದ್ದು.
ಹಾ ಹಾ ಹಾ. ಈ ಹಿರಿಯರ ಜೊತೆ ಮಾತಾಡ್ತಾ ಮಾತಾಡ್ತಾನೆ ಈ ಮಸಾಲೆ ದೋಸೆ ಅದು ಎಷ್ಟು ಗರಿಗರಿ ಆಗಿದೆ ಅಂದ್ರೆ ಸರ್ ನಿಜಕ್ಕೂ ಕೂಡ ಅದ್ಭುತ ಇದೆ ಆಯ್ತಾ.
ಮತ್ತೆ ಅದು ತುಕಡಿ ಆಗಿದ್ದು ಗೊತ್ತಾಗಲಿಲ್ಲ
ನಾನು ಫಸ್ಟ್ ಟೈಮ್ ಈ ಹೋಟೆಲ್ಗೆ ಬರ್ತಾ ಇರೋದು, ಅದ್ಭುತವಾಗಿದೆ. ಹಿರಿಯರ ಮಾತು ಕೂಡ ಅಷ್ಟೇ ಚಂದ. ಇದು ನನ್ನ ಪ್ರಕಾರ ಎಷ್ಟೋ ಜನರಿಗೆ ಗೊತ್ತಿಲ್ಲ ಇಲ್ಲೊಂದು ಜೈಲಾಗಿತ್ತು. ನಾವೀಗ ಎಲ್ಲಿಂದ ಆ ಮಸಾಲೆ ದೋಸೆ ತಂದ್ವಿ ನೋಡಿ, ಅದು ಜೈಲಾಗಿತ್ತು ಅಂದ್ರೆ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ.
ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ,
ಇಲ್ಲ, ನಾನು ಆಸ್ಪತ್ರೆ ಇತ್ತು ಅನ್ನೋದನ್ನು ಕೇಳಿದ್ದೆ,
ಯಾರಿಗೂ ಗೊತ್ತಿಲ್ಲ.
ಹೌದು, ನೀವಾಗ ನಮ್ಗೆ ಹೇಳಿದ್ರೆ ಹೌದು.
ಕೇಳಿದ್ದೆ, ಆದ್ರೆ ಜೈಲು ಇತ್ತು ಅಂತ ನಮಗೂ ಕೂಡ ಈಗ ಗೊತ್ತಾಗುದು.
ನೋಡಿ, ಇದು ಅದು ಕಿಟಕಿ ಎಲ್ಲ ಇರಲಿಲ್ಲ, ಮೇಲೆ ಒಂದು ಕಿಟಕಿ ಇತ್ತು, ಅದು ಈಗ ಇದು ಉಂಟೆಲ್ಲ ಗೊತ್ತಿಲ್ಲ, ತಲೆಯಲ್ಲಿ ಮೇಲೆ.
ಹಾ ಸರಿ. ಹಾ
ನಾನು ಸಾಧಾರಣ ಮೂವತ್ತು ವರ್ಷದಿಂದ ಆಯಿತು, ಮೂವತ್ತು ವರ್ಷ ಕಂಪ್ಲೀಟ್ ಆಯಿತು ಮಾಡ್ತಾ ಇದ್ದೀವಿ.
ಹಾ.
ನಮಗೆ ಹಿರಿಯಡ್ಕ ಈ ಪ್ಲೇಸ್ ಬಿಟ್ಟು ಹೋಗಲಿಕ್ಕೆ ಮನಸ್ಸಿಲ್ಲ, ಅಷ್ಟು ನಮಗೆ ವೀರಭದ್ರ ಸ್ವಾಮಿ ದೇವರು ನಮಗೆ ಇಲ್ಲಿ ಒಳ್ಳೆ ರೀತಿ ಅಭಿವೃದ್ಧಿ ಮಾಡಿಸಿದ್ದಾರೆ. ಹಾಗೆ ನಮಗೆ ಇನ್ನೂ ಸಹ ಇಲ್ಲೆಲ್ಲರೂ ಒಳ್ಳೆ ಜಾಗ ಇದ್ದರೆ ಇಲ್ಲೇ ಸಹ ಏನಾದರೂ ವ್ಯವಹಾರ ಮಾಡುವಂಥ ಆಸೆ, ಇನ್ನೂ ಸಹ ಹಿರಿಯಡ್ಕದಲ್ಲೇ ಮುಂದುವರುವ ಆಸೆ ಇನ್ನು.
ಹಾ ಹಾ
ಹಿರಿಯಡ್ಕ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿಲ್ಲ.
ಹಾ ಸರಿ, ಈಗ ಇದ್ರ ಜೊತೆಗೆ ನೋಡಿ, ಇವರು ಹಿರಿಯರು ಹೇಳಿದ ಹಾಗೆ ಸುಮಾರು ಆರಂಭದಿಂದನೂ ಒಂದು ದಿನವೂ ಬಿಡದೆ ಇಲ್ಲಿ ಬಂದು ಒಂದು ಚಹಾ ಕುಡಿದು ಹೋಗೋರು.
ಹಾಂ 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 ಕಾಯಂ ತುಂಬ ಇಲ್ಲಿ ಅವರು ಟೈಲರ್ ಅಂಗಡಿ ಇಟ್ಟಿದ್ರು ಅಲ್ಲಿ ಇಲ್ಲಿ ಸೊಸೈಟಿ ಹಿಂದ್ಗಡೆ.
ಹಾ
ಅವಾಗ ಕಾಯಂ ಬರ್ತಾಯಿದ್ರು ಅಲ್ಲಿ.
ಹಾ
ಬ ಅವರು ನಿವೃತ್ತಿ ಆದರು. ನಿವೃತ್ತಿ ಆದ ನಂತರ ಸ್ವಲ್ಪ ಕಮ್ಮಿ, ಈಗ ಬರ್ತಾ ಇದ್ದಾರೆ ಡೈಲಿ.
ಹಾ ಹಾ ಅಂದ್ರೆ ಹಳೆಯ ಹೋಟೆಲ್ಗಳ ಲಕ್ಷಣ ಅಂದ್ರೆ ಇದು, ಬರುವವರು ಮತ್ತೆ ಮತ್ತೆ ಬಂದು ಇಲ್ಲೊಂದು ಕೂತು ಒಂದಷ್ಟು ಹೊತ್ತು ಪೇಪರ್ ಓದೋದು, ಚಾನ ಕುಡಿಯೋದು, ಹೋಗುದು. ಅದು ಹೊಸ ಹೋಟೆಲ್ಗಳಲ್ಲಿ ಈ ರೀತಿಯ ವಾತಾವರಣಗಳೇ ಇರಲ್ಲ.